ಇಂಥವ್ರು ಯಾಕೆ ಏನು ಮತ್ತೆ ಸ್ಟ್ರೈಕ್?
ಬರ್ರಿ. ಇದನ್ನ ಇದು ಇವ್ರು ಬಿಡ್ತಾರೆ ಮತ್ತೆ ಇಲ್ಲ ಯಾಕ್ರಿ ಅಜ್ಜಾರ?
ಏನು ಬೈಕ್ ಬೈಕ್ ಹೊಂಟಿವಿ, ಬೈಕ್ ಹೋಗ್ತದೆ. ಏನು ಮಾಡೋದು?
ಸರಿ ಸರಿ.
ಸರ್, ನಮ್ಮ ಮೂರು ಮಂದಿ ಹಿಡ್ಕೊಂಬಂದ.
ನಿಮ್ಮವ್ರು
ಅವ್ರನ್ನ ಯಾವ ಉದ್ದೇಶದಿಂದ ಹಿಡ್ಕೊಂಬಂದ್ರಿ?
ಅದೆಲ್ಲ ಇದು ಮಾಡ್ತೀವಿ.
ಹ್ಞೂ.
ನೀವು ಅವ್ರಿಗೂ ಬಿಟ್ಟು ಕಳಿಸ್ತೀವಿ. ಯಾರಿಗೇನು ಇಸ್ಕೊಂಡು ಕೊಡಂಗಿಲ್ಲ ರೀ.
ಅಲ್ಲ, ನೀವು ಬಿಟ್ಟು ಕಳಿಸ್ತೀರಿ ಸರ್, ಯಾವ ಉದ್ದೇಶ ಹಿಡ್ಕೊಂಬಂದ್ರಿ? ಏನ್ ಮಾಡಿದ್ರಿ? ಬೇಕಲ್ಲ ಜನಕ್ಕ.
ನಾವು ಅವ್ರ ಮೇಲೆ ಆರೋಪ ರೀ.
ಜನ ಮತ್ ನಮ್ಮ ಮರ್ಯಾದೆ ಏನು? ನಮ್ಮ ಸಮಾಜದ ಮರ್ಯಾದೆ ಹೋತ್ ಈಗಲ್ಲೇ.
ಸಮಾಜ ಇಡೀ ಸಮಾಜಕ್ಕೆ ಅವಮಾನ ಅವಮಾನ ಮಾಡಿದಂಗ್ರಿ ಈಗ.
ನಮ್ಮ ಸಮಾಜಕ್ಕೆ ಅವಮಾನ ಆತು. ಇದನ್ನು ಕೇಳೋರು ಯಾರು?
ಸಮಾಜ ಅಂದ್ರೆ ಕಿಮ್ಮತ್ತ ಇಲ್ಲ ಸರ.
ಸಮಾಜಕ್ಕೆ ಕಿಮ್ಮತ್ತಿಲ್ಲ.
ಏನ್ ತಿಳ್ಕೊಂಬಂದ್ರಿ? ಅಲ್ಲ, ಮುಂಜಾಗ್ರತೆ ಬಂದ್ರಲ್ಲ, ಯಾವ ಮುಂಜಾಗ್ರತೆ ಸಲುವಾಗಿ ಹಿಡ್ಕೊಂಬಂದ್ರಿ? ಏನ್ ಬಾಂಬ್ ಹಾಕ್ತಿ ಅಂದಿದ್ರೇನ್ರಿ ಅವ್ರ?
ಏನ್?
ನೋಡಿ, ಈಗ ಕೆಲವೊಂದು ಸಿಚುವೇಶನ್ಸ್ ಇರ್ತಾವ, ಆ ಸಿಚುವೇಶನ್ ತಕ್ಕಂತ ಅಲ್ಲಿ ಇದು ಮಾಡಿರ್ತಾರ ಅಷ್ಟೇ.
ಅದ ಒಂದ ಸಮಾಜ ಹೆಂಗ್ ಹಿಡ್ಕೊಂಬಂದ್ರಿ ನೀವು?
ಯಾರಿಗೇನಿಲ್ಲ. ಯಾರು ಒಂದೇ ಸಮಾಜ
ಮತ್ತ ಅವ್ರು
ಹೌದೌದು, ಒಂದೇ ಸಮಾಜದವ್ರನ್ನ ಹಿಡ್ಕೊಂಡ್ ಬಂದಾರ ಅವ್ರು. ಒಂದೇ ಸಮಾಜದವ್ರನ್ನ ಹಿಡ್ಕೊಂಡ್ ಬಂದಾರ ಈಗ.
ಲಿಂಗಾಯತರ್ರಿ ಅವರು.
ಹಂಗಲ್ಲ ಹಂಗಲ್ಲ ಹಂಗೆಲ್ಲ ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಮತ್ತೆ ಎದಕ್ಕೆ ಹಿಡ್ಕೊಂಬಂದ್ರಿ ಹೇಳ್ರಿ ಹಂಗಾರ.
ಅದನ್ನ ಹಂಗೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಅದು ಒಂದು ಸಮಾಜ ಇದನ್ನ ಇರಂಗಿಲ್ಲ, ನಮ್ಗೆ ಯಾರು ಇರಂಗಿಲ್ಲ. ನಮ್ಮ ಕಾನೂನು ಸುವ್ಯವಸ್ಥೆಗೆ ಎಲ್ಲರೂ ಸಮಾನ ಇರ್ತಾರ. ನಮ್ಗೆ ಏನು ಆ ಟೈಮಿಗೆ ಏನು ಕಾನೂನು ಬರ್ತದ ಆ ಪ್ರಕಾರ ಮಾಡಿರ್ತಾರ ಅಷ್ಟೇ. ನೀವೆಲ್ಲ ಸಹಕಾರ ಮಾಡ್ರಿ, ಅವ್ರಿಗೂ ಬಿಟ್ಟು ಕಳ್ಸೋದು. ಯಾರಿಗೇನು ಇದು ಮಾಡಂಗಿಲ್ಲ, ಬಿಟ್ಟು ಕಳಿಸ್ತಾರ.
ಬೇಸರತ್ತಾಗಿ ಬಿಡುಗಡೆ ಮಾಡ್ಬೇಕ್ರಿ, ಬೇಸರತ್ತಾಗಿ ಬಿಡುಗಡೆ ಮಾಡ್ಬೇಕು ಅವ್ರನ್ನ.
ಏನು ಹಾ, ಬೇಷರತ್ ಗೀಷರತ್ ಏನಿಲ್ರಿ, ಬಿಡುಗಡೆನೆ ಮಾಡ್ತಾರ. ಅದ್ರಾಗೇನು ಷರತ್ ಏನಿರ್ತದೆ?
ಸರ್ ಅದ ರೀ, ಈಗ ಸಾಮಾಜಿಕ ಅವಮಾನ ಮಾಡಿದಂಗ ಅಂತಲ್ಲ ಅಂತ ನೀವು
ಬೇಷರತ್ ಏನ್ ಇರಂಗಿಲ್ಲ, ಹಂಗ ಬಿಟ್ಟ ಕಳಿಸ್ತೀವಿ ನಾವ. ಷರತ್ ಮತ್ತೇನ್ ಷರತ್ ಇರಂಗಿಲ್ಲ, ಏನಿಲ್ಲ.
ಹಿಡ್ಕೊಂಡ್ ಬಂದಿದ್ದಾರೆ ಎದಕ್ಕೆ?
ಹಿಡ್ಕೊಂಬಂದ ಉದ್ದೇಶ ಏನ್ ಹೇಳ್ರಿ? ಯಾವ ಉದ್ದೇಶಕ್ಕೆ ಹಿಡ್ಕೊಂಬಂದ್ರಿ ಅಂತ ಹೇಳ್ರಿ. ಹಿಡ್ಕೊಂಬಂದ ಉದ್ದೇಶ ಬೇಕಲ್ಲ.
ಈಗ ನಾವು
ಕ್ರಿಮಿನಲ್ ಆಕ್ಟಿವಿಟೀಸ್ ಅದಾವನ್ರಿ ಅವರು.
ಅಲ್ಲ ಸರ,
ಅವ್ರಿಗೂ ಫೋನು ಕೊಡ್ತೀವಿ, ಅವ್ರಿಗೂ ಕಳ್ಸ್ಕೊಡ್ತೀವಿ, ಅದೇನ್ ಪ್ರಶ್ನೆ ಬರಂಗಿಲ್ಲ ಅದ್ರ ಬಗ್ಗೆ.
ಅಲ್ಲ ಅಲ್ಲ ಅಲ್ಲ, ಅವ್ರ ಫೋನ್ ಇಸ್ಕೊಳ್ಳ ಅಂದ್ರೆ ನಿಮ್ಮ ಹತ್ರ ಫೋಟೋ ಬರ್ತಿದ್ವನ್ರಿ?
ಕೆಲವೊಂದ್ಸಲ
ಫೋನ್ ಅವ್ರೇ ಇಸ್ಕೊಂಡ್ರ ಅವ್ರು.
ಅಲ್ಲ,
ಈಗ ನಾವು ಬಂದ್ ಏನ್ ಹೇಳಿದ್ವಿ, ಈ ಸಮಾಜಕ್ಕ ಕೆಟ್ಟ ಸಂದೇಶ ಹೋಗುತ್ತಾ, ಬಿಟ್ಟು ಬಿಡ್ರಿ, ನಾವು ಕರ್ಕೊಂಡು ಹೋಗ್ತೀವಿ ಅಂತ ಸಾಬ್ರಿ ಕೇಳಿದ್ವಿ.
ರೋಡ್ ಖುಲ್ಲಾ ಮಾಡ್ರಿ ಅಂತಂದ್ರ ಮತ್ತೆ ಮತ್ ನಮ್ಗೆ ಇದನ್ನ ಇಲ್ಲನ ಸಮಾಜ?
ನಿಮ್ಮ ಮೇಲಾಧಿಕಾರಿಗಳು ಮಾತಾಡಿ ನಮಗ್ ಬಿಡ್ರಿ, ನಾವು ಅವ್ರನ್ನ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ.
ಅಲ್ಲ, ಸಮಾಜದವ್ರನ್ನ ಹಿಡ್ಕೊಂಬಂದ್ರಿ ಅಂದ್ರೆ ನಮ್ಮ ಸಮಾಜ ಅಷ್ಟು ಇದ ಆತೋ ಏನೋ ನಿಮಗ?
ಇವ್ರು ಬಿಡ್ಲಾರಕ್ ನಾವೇನೈತಿ, ಹಂಗ ಸಮಾಜದವ್ರು ಎಲ್ಲಾರು ಕೆಟ್ಟ ಬಂದ್ ಇಲ್ಲಿ ನಾವ್ ಅವ್ರನ್ನ ಬಿಡೋ ತನಕ ನಾವು ಹೋಗಲ್ಲ ಅಂತ ಇಲ್ಲಿ ಕುಂತೀವಿ ಅಷ್ಟ ನೋಡ್ರಿ, ಮತ್ತೇನಿಲ್ಲ.
ಅಲ್ಲಲ್ಲ, ಈಗ ನೀವೆಲ್ಲ ಹಿರಿಯರ್ ಅದೀರಿ, ಇದನ್ನ ಅದೀರಿ, ಈ ತರ ರೋಡ್ ಮೇಲೆ ಇದನ್ನ ಮಾಡಿ ಬೇರೆದವ್ರಿಗೆ ಅನಾನುಕೂಲ ಮಾಡೋದು
ಮತ್ ನಮಗ ಬೇರೆ ನಮ್ಮ ಸಮಾಜ
ಅಲ್ಲ.
ಈಗ ಅಂಗಡ್ಯಾಗ ಕುಂತಾರನ ಮನ್ಯಾಗ ಕುಂತಾರನ ಕರ್ಕೊಂಡ್ ಬಂದ್ರ ಅಂದ್ರ ಅದಕ್ಕೇನ ಅವಮಾನ ಆಗಲ್ಲ
ಅವ್ರಿಗೂ ಕಳ್ಸ್ಕೊಡ್ತೀವಿ ಅಂತ ಹೇಳಿ ನಾವು ಅವಮಾನಕ್ಕೆ ಬಂದಿಲ್ಲ. ಈಗ ಅವ್ರಿಗೂ ಕಳ್ಸ್ಕೊಡ್ತೀವಿ ಅಂತ
ಅಲ್ರಿ. ಈಗ
ಸರ, ಈಗ ಅನಾನುಕೂಲ ಮಾಡಕತ್ತವ್ರು ನೀವು.
ಹೇಳತ್ತೀವಿ,
ಈಗ ನೀವು ಬಿಟ್ಟು ಕೊಟ್ರೆ ನಾವು
ನಾವೇನ್
ನಿಮ್ಮ ಡಿಪಾರ್ಟ್ಮೆಂಟ್ ಇರ್ಲಿ, ನಿಮ್ಮ ಸರ್ಕಾರ ಇರ್ಲಿ, ಅದು ಮಾಡಿದ್ದು
ಹೋಗೇ ಬಿಡ್ತೀವಿ. ನಾವು ಅಲ್ಲಿ ಕಾಡಕ ನಾವು ಸಿದ್ದರಾಮಯ್ಯ ಅವ್ರ ಹತ್ರ ಹೋಗುದಿಲ್ಲ ಅಂತಾನೆ ಹೇಳಿ ನಮ್ಮ ಸಮಾಜದವ್ರು.
ಕಳ್ಸ್ಕೊಡ್ತೀವಿ ಅಂತಾನೆ ಹೇಳ್ತೀವಿ. ಕಳ್ಸ್
ನೀವು ಬೋರ್ಡ ಹಾಕ್ಬಿಟ್ರಲ್ಲ, ಪಂಚಮಸಾಲಿ ಸಮಾಜ ಬರಬೇಡ ಅಂತ ಹೇಳಿದ್ಮೇಲೆ ನಾವ್ಯಾಕೆ ಹೋಗೋಣ ಅಲ್ಲಿ?
ಈಗ ಇಲ್ಲಿ ನಾವು ಅವ್ರು ಯಾರು ಇಸ್ಕೊಂಡ್ ಕೊಡ್ರಂಗಿಲ್ಲ, ಯಾರಿಗೂ ಕೊಡ್ಸಂಗಿಲ್ಲ, ಅವ್ರಿಗೂ ಕಳಿಸ್ತೀವಿ ಅಂತಾನೆ ಹೇಳತ್ತೀವಿ.
ಮತ್ತೆ ಈಗ
ಅಲ್ರಿ.
ಕೋಪರೇಟ್ ಮಾಡಿ ಬರ್ರಿ ಅಂತ ಹೇಳತ್ತೀವಿ ನಾವು.
ನಾವು ಕೇಳಿದ್ದು ಈಗ
ಬೇರೆದವ್ರೆಲ್ಲ ಇದ್ರ ನೋಡಿ
ನೀವು ಬಿಡ್ತೀರ ಹಾಕಿ ಅವ್ರನ್ನ
ಒಂದೂವರೆ ತಾಸಿನಿಂದ ಬಂದಿವ್ರಿ ನಾವು,
ಅವ್ರಿಗೂ ಕಳಿಸ್ತೀವಿ ಬರ್ರಿ.
ಬಿಟ್ಟ ಕಳಿಸ್ತೀರಿ.
2 ಗಂಟೆಗೆ ಬಂದಿವ್ರಿ ಇಲ್ಲಿ.
ಅವಾಗ ಕಳಿಸ್ಬಿಟ್ಟಿದ್ರೆ ನಮ್ಗೆ ಸಮಸ್ಯೆನ ಉದ್ಭವ ಹಾಕಿಲ್ಲ.
ಸರ್, ಸಮಸ್ಯೆ ಹಾಕಿದ್ದೀರಿ, ಸುಮ್ಮನೆ ಹೋಗ್ಬಿಡ್ತೀವಿ.
ನಾವು ಮೊದಲ ನಾಲ್ಕು ಮಂದಿ ಬಂದೀವಿ.
ನಮ್ಮ ಜೊತೆಗೆ ಹೊರಗೆ ಹೋಗ್ಬಿಡ್ತೀವಿ.
ಬರ್ರಿ ಬರ್ರಿ, ಅಲ್ಲಿ ಬರ್ರಿ.
ಕಳಿಸ್ಬಿಡಿ, ಕಳಿಸ್ಬಿಟ್ಟ ಮೇಲೆ ಬಿಡೋದು.
ಅದನ್ನೆಲ್ಲ ಮಾಡ್ಕೊಂಡ್ ಹೋದ್ರೆ ಆಗಂಗಿಲ್ಲ, ಅನನುಕೂಲ. ಮಾಡಕ್ ಹೋಗ್ಬೇಡ್ರಿ, ಅರ್ಥ ಮಾಡ್ಕೋರಿ.
ಸರ್, ಅದಕ್ಕೆ ಅನಾನುಕೂಲ ಹೋಗ್ಬಿಡ್ತೀವಿ.
ಏನ್ ಹೆಲ್ಪ್ ಮಾಡೋದೈತಿ ಅದು ಮಾಡಕ್ಕಾಗಂಗಿಲ್ಲ.
ನಾವು ರೋಡ್ಗೆ ಹೋಗಾಗಿಲ್ಲ.
ಅರ್ಥ ಮಾಡ್ಕೋರಿ. ನಾವು ಏನ್ ಹೆಲ್ಪ್ ಮಾಡ್ಬೇಕಂತ ಅದು ಮಾಡಕ್ಕಾಗಂಗಿಲ್ಲ. ಆಮೇಲೆ ಹಿಂಗ್ ಮಾಡ್ಕೊಂತ ಹೋದ್ರ ಅದು ಹೆಲ್ಪ್ ಆಗಂಗಿಲ್ಲ. ಇದನ್ನ ಹಿಂಗ್ ಮಾಡೋದಲ್ಲ, ಬರ್ರಿ.
ಅದು ಇರ್ಲಿ, ಕರೆಕ್ಟ್. ನೀವು ಮಾಡೋದು ಬರಬರ ಐತೆ. ಈಗ ಇವ್ರು ನಿಂದಿರ್ಸಿರಲ್ಲ, ಪೇಷಂಟ್ಗಳಿದ್ರೆ ಅಂತ ಸಾಯ್ಬೇಕು ಅವ್ರು.
ಏ ಅಲ್ಲ, ಅವ್ರ್ ಕರ್ಕೊಂಬಂದ್ ಉದ್ದೇಶ ಬೇಕಲ್ಲ ಖಾಲಿ. ಅದನ್ನೇ ಅದನ್ನ ಬಿಡೋದನ್ನ, ಅದನ್ನ ಬಿಡ್ರಿ, ಅದನ್ನ ಖಾಲಿ ಹೋಗ್ಬೇಡಿ. ಈಗ ಬಂದಾರಲ್ಲ, ಕೇಳ್ರಿ ಅದನ್ನ. ಈಗ ಏ ಅದನ್ನ ಏನೋ ಕೇಳ್ಬೇಡ್ರಿ ನೀವು ಸುಮ್ಮನೆ. ಅಧ್ಯಕ್ಷರೇ.